ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಎಂದು ಬಸವಣ್ಣನವರನ್ನು ಮನದಲ್ಲಿ ಸ್ಮರಿಸುತ್ತಾ ಸೊ ಇವತ್ತಿನ ವಿಡಿಯೋನ ಚಾಲೂ ಮಾಡೀನಿ. ಸೊ ಇವತ್ತಿನ ಲಾಗ್ ಬಂದ್ಬಿಟ್ಟು ಬಸವಣ್ಣನವರ ಜೀವನ ಚರಿತ್ರೆ ಬಗ್ಗೆ ಹೇಳ್ಬೇಕು ಅಂತಂದು ಅಂದ್ಕೊಂಡು ವಿಡಿಯೋ ಮಾಡಾಕ್ತೀನಿ. ಸೊ ಮೊದಲಿಗೆ ಎಲ್ರಿಗೂ ಬಸವ ಜಯಂತಿಯ ಶುಭಾಶಯಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ ನಾನು. ನಾವೆಲ್ಲರೂ ಗಮನಿಸ್ಬೋದು, ಜಗಜ್ಯೋತಿ ಬಸವಣ್ಣ, ಕ್ರಾಂತಿಯೋಗಿ ಬಸವಣ್ಣ, ಭಕ್ತಿ ಭಂಡಾರಿ ಬಸವಣ್ಣ, ಮಾನವತಾವಾದಿ ಬಸವಣ್ಣ, ಸೊ ವಿಶ್ವಗುರು ಬಸವಣ್ಣ, ಈ ಥರದ ಬಿರುದುಗಳಿಗೆಲ್ಲ ಪಾತ್ರರಾದಂಥ ಬಸವಣ್ಣನವರ ಚರಿತ್ರೆ ಭಾಳ ಅತ್ಯುತ್ತಮವಾಗಿದೆ. ಸೊ ಚಿಕ್ಕ ಮಕ್ಕಳ ಎಲ್ಲ ತಿಳ್ಕೊಬೇಕಾದಂಥದ್ದಿದೆ. ಶಾಲಾ ಮಕ್ಕಳಿಗೆಲ್ಲ ಕೇಳ್ತಿರ್ತಾರೆ, ಸೊ ಅವರಿಗೆಲ್ಲ ಉಪಯುಕ್ತ ಆಗುತ್ತಂತ ಅಂದ್ಕೊಂಡಿನಿ ನನ್ನ ವಿಡಿಯೋ. ಈಗಿನ ಬಿಜಾಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಊರಿನ ಮಾದರಸ ಮಾದಲಾಂಬಿಕೆ ಎಂಬ ದಂಪತಿಗಳಿಗೆ ಇಬ್ಬರು ಮಕ್ಕಳು. ಆ ಮಕ್ಕಳಲ್ಲಿ ಮೊದಲನೇದವರು ನಾಗಮ್ಮ ಅಂಥೇಳಿ, ಸೊ ಎರಡನೇದವರು ಬಸವಣ್ಣ ಅಂಥೇಳಿ. ಅಕ್ಕ ನಾಗಮ್ಮ ಹುಟ್ಟಿದ 12 ವರ್ಷಕ್ಕೆ ಬಸವಣ್ಣವರು ಹುಟ್ಟುತ್ತಾರೆ. ಮಾದಲಾಂಬಿಕೆಗೆ ಮಕ್ಕಳಾಗಲಿಲ್ಲ, ಫಸ್ಟ್ ಒಂದೇ ಮಗಳಾಗಿದ್ದ ಕಾರಣ. ಸೊ ಮತ್ತು ಮಾದಲಾಂಬಿಕೆ ಅವರು ಬಸವಣ್ಣ ದೇವರಿಗೆ ಹರಕೆ ಹೊತ್ತ, ಬಸವಗ ಹರಕೆ ಹೊತ್ತ, ಬಸವ ದೇವರ ಹರಕೆದಿಂದ ದಯದಿಂದ ಬಸವಣ್ಣನವರಿಗೆ ಜನ್ಮ ಕೊಡ್ತಾರೆ ಅವರು. ಬಸವಣ್ಣನವರ ಜನನ 3 ಮೇ 1134ರಂದು ತಾಯಿಯ ತವರು ಮನೆಯಾದಂಥ ಇಂಗಳೇಶ್ವರ ಗ್ರಾಮದೊಳಗೆ ಆಗುತ್ತೆ. ಅಕ್ಕ ನಾಗಮ್ಮನನ್ನು ಮದುವೆ ಮಾಡಿಕೊಡ್ತಾರೆ ಬಸವಣ್ಣನವರು. ಶಿವಸ್ವಾಮಿ ಅನ್ನುವಂಥ ವ್ಯಕ್ತಿಗೆ ಮದುವೆ ಮಾಡಿಕೊಡ್ತಾರೆ. ಶಿವಸ್ವಾಮಿ ಈಗ ಬಸವಣ್ಣನವರ ಭಾವ ಆಗಿರ್ತಾರೆ. ಮತ್ತು ಹಂಗೆ ನೆಕ್ಸ್ಟ್ ಬಸವಣ್ಣನವರ ಮದುವೆ ಕೂಡ ಆಗುತ್ತೆ. ಬಸವಣ್ಣನವರಿಗೆ ಒಂದೇ ಮದುವೆ ಆಗಲಿಲ್ಲ, ಬಸವಣ್ಣನವರು ಎರಡು ಮದುವೆ ಆಗ್ತಾರೆ. ಮೊದಲನೇದವರು ಗಂಗಾಂಬಿಕೆ, ಎರಡನೇದವರು ನೀಲಾಂಬಿಕೆ ಅಂಥೇಳಿ. ಈ ಗಂಗಾಂಬಿಕೆ ಅನ್ನೋರು ಯಾರಪ್ಪ ಅಂತಂದ್ರೆ ಬಿಜ್ಜಳ ಆಸ್ಥಾನದ ಬಲದೇವರ ಮಗಳಾಗಿದ್ರು. ಮತ್ತು ನೀಲಾಂಬಿಕೆ ಕೂಡ ಅಷ್ಟ ಎರಡನೇ ಬಿಜ್ಜಳ ಆಸ್ಥಾನದ ದಂಡಾಧಿಪತಿ ಸಿದ್ಧರಸನ ಮಗಳಾಗಿದ್ರು. ಬಸವಣ್ಣನವರಿಗೆ ಒಬ್ಬ ಮಗ ಕೂಡ ಆಗ್ತಾನಂತ, ಬಾಲ ಬಸವಣ್ಣ ಅಂತೇಳಿ. ಸೊ ಅವರ ಹೆಸರು ವ್ಯಕ್ತ ಆಗಿಲ್ಲ ಇಲ್ಲಿ. ಸೊ ಬಾಲ ಬಸವಣ್ಣ ಅಂಥೇಳಿ ಮಾತ್ರ ಎಲ್ಲರೂ ಕರೀತಾರೆ. ಅಲ್ಲಮ ಪ್ರಭು, ಚನ್ನಬಸವಣ್ಣ, ಕೇತಯ್ಯ, ಅಂಬಿಗರ ಚೌಡಯ್ಯ, ಅಕ್ಕಮಹಾದೇವಿ, ನಾಗಲಾಂಬಿಕ, ಮುಕ್ತಾಯಕ್ಕ ಇವರೆಲ್ಲರೂ 12ನೇ ಶತಮಾನದ ವಚನಕಾರರಾಗಿದ್ದರು. ಅಂತಹ ವಚನಕಾರರ ಪಟ್ಟಿಯಲ್ಲಿ ಬಸವಣ್ಣನವರೊಬ್ಬರು ಕೂಡ ಅಂತ ನಾವು ಹೇಳ್ಬೋದು. ಇವರು ಶೈವ ಮತ್ತು ಬ್ರಾಹ್ಮಣ ಕುಟುಂಬಕ್ಕೆ ಸೇರಿದವರಾಗಿದ್ರು. ಜನ ಎಲ್ಲ ಪ್ರೀತಿಯಿಂದ ಇವ್ರನ್ನ ಬಸವ, ಬಸವೇಶ್ವರ, ಬಸವಣ್ಣ ಅಂತ ಈ ರೀತಿಯೊಳಗೆ ಕರಿತಿದ್ರಂತ. ಇವರು ಜಾತವೇದ ಮುನಿಗಳಿಂದ ಶಿಕ್ಷಣ ಪಡಿತಾರ. ಇವ್ರು ಶಿಕ್ಷಣ ಪಡೆದಂಥ ಸ್ಥಳ ಕೂಡಲ ಸಂಗಮ ನೋಡ್ರಿ. ಇವರು 8ನೇ ವಯಸ್ಸಿನೊಳಗೆ ಜನಿವಾರ ಹಾಕೋ ಸಮಯದೊಳಗೆ ವೈದ್ಯಕೀಯ ಸಾಂಸ್ಕೃತಿಕ ಕರ್ಮಾಚರಣೆಗಳ ಬಗ್ಗೆ ವಿರೋಧ ಮಾಡ್ತಾರೆ. ಯಾಕಪ್ಪ ವಿರೋಧ ಮಾಡ್ತಾರಂತಂದ್ರೆ, ನನಗೆ ಹಾಕುವ ಜನಿವಾರ ನನ್ನ ಅಕ್ಕನಿಗೆ ಯಾಕಿಲ್ಲ ಅಂಥೇಳಿ ವಿರೋಧ ಮಾಡ್ತಾರೆ ಇವ್ರು. ಮೊದಲು ನನ್ನ ಅಕ್ಕನಿಗೆ ಜನಿವಾರ ಹಾಕ್ರಿ, ಆಮ್ಯಾಗ ನನಗೆ ಜನಿವಾರ ಹಾಕ್ರಿ ಅಂತ ಹೇಳ್ತಾರೆ. ಇವರ ವೃತ್ತಿ ಯಾವುದು ಅಂತ ಕೇಳಿದಾಗ ನಾವು ಹೇಳ್ಬೋದು, ಬಿಜ್ಜಳ ರಾಜನ ಮಂತ್ರಿಯಾಗಿದ್ರು ಇವರು, ವಚನಕಾರರಾಗಿದ್ರು, ಖಜಾಂಚಿ ಆಗಿದ್ರು, ಸಮಾಜ ಸುಧಾರಕರಾಗಿದ್ರು, ಕವಿಯಾಗಿದ್ರು, ತತ್ವಜ್ಞಾನಿಗಳಾಗಿದ್ರು ನೋಡ್ರಿ ಇವರು. ಇವರೇ ಕಲ್ತಂಥ ವಿಷಯಗಳು ವೇದ ವ್ಯಾಕರಣ, ತತ್ವಶಾಸ್ತ್ರ, ಕನ್ನಡ, ಸಂಸ್ಕೃತ ಇನ್ನಿತರ ಅನೇಕ ವಿಷಯಗಳನ್ನು ಕಲಿತಾರ. ಸೊ ಇವರಿಗೆ ದೀಕ್ಷೆ ಕೊಟ್ಟವ್ರು ಯಾರಂತಂದ್ರೆ ಕಪಾಡಿ ಸಂಗಯ್ಯ ಅನ್ನೋರು ಇವರಿಗೆ ದೀಕ್ಷೆ ನೀಡ್ತಾರೆ. ಇವರ ಪ್ರಮುಖ ಸಾಹಿತ್ಯ ಅಂತಂದ್ರೆ ವಚನಗಳು, ವಚನ ಸಾಹಿತ್ಯ ಅಂತ ನಾವು ಹೇಳ್ಬೋದು. ಇನ್ನೂವರೆಗೂ ದೊರೆತಂಥ ವಚನಗಳು ಎಷ್ಟಪ್ಪ ಅಂತಂದ್ರೆ 1400ಕ್ಕೂ ಅಧಿಕ ವಚನಗಳು ದೊರೆತಾವ. ಇವರ ಅಂಕಿತ ನಾಮ ಅಂತೂ ನಮಗೆಲ್ಲರಿಗೂ ಗೊತ್ತೇ ಇರುತ್ತೆ, ಕೂಡಲ ಸಂಗಮ ದೇವ ಅಂಥೇಳಿ. ಇವರಿಗೆ ಸರ್ ಆರ್ಥರ್ ಮೈಲರ್ ಅನ್ನೋರು ವಿಶೇಷವಾಗಿ ಒಂದು ಬಿರುದು ಕೊಡ್ತಾರೆ. ಏನಪ್ಪ ಬಿರುದು ಅಂತಂದ್ರೆ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂಥೇಳಿ ಬಿರುದು ಕೊಡ್ತಾರೆ. ಸೊ ಎಷ್ಟು ಪ್ರಖ್ಯಾತವಾಗೈತೆ ನೋಡ್ರಿ ಅದು, ಕರ್ನಾಟಕದ ಮಾರ್ಟಿನ್ ಲೂಥರ್ ಯಾರಪ್ಪ ಅಂತಂದ್ರೆ ನಮ್ಮ ಬಸವಣ್ಣವ್ರು ಅಂತ ನಾವು ಹೇಳ್ಬೋದು. ಬಸವಣ್ಣನವರು ಅನುಸರಿಸಿದ ಸಿದ್ಧಾಂತ ಯಾವುದಂತಂದ್ರೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತವನ್ನು ಅನುಸರಿಸ್ತಾರೆ. ಮತ್ತು ಬಸವಣ್ಣನವರ ಜೀವನವನ್ನು ಆಧರಿಸಿ ಪ್ರಮುಖ ಕೃತಿಗಳನ್ನು ಬರೀತಾರೆ. ಪ್ರಮುಖ ಕೃತಿಗಳನ್ನು ಕೆಲವು ಕವಿಗಳು ಬರೀತಾರೆ. ಸೊ ಮೊದಲನೇದಾಗಿ ಬಸವರಾಜ ದೇವರ ರಗಳೆ ಅನ್ನೋದನ್ನು ಕನ್ನಡ ಕವಿ ಹರಿಹರ ರಚಿಸ್ತಾರೆ. ಮತ್ತು ಇನ್ನೊಂದು ಬಸವ ಪುರಾಣ, ಇದು ತೆಲುಗು ಒಳಗೈತಿ, ಇದನ್ನು ಪ್ಯಾಲೋರಿಕ್ ಸೋಮನಾಥ ಅನ್ನೋರು ರಚಿಸ್ತಾರೆ. ಬಸವಣ್ಣನವರು ಮಹತ್ವ ನೀಡಿದ ಅಂಶಗಳು ಯಾವಂತಂದ್ರೆ ಏಕದೇವೋಪಾಸನೆಗೆ ಮಹತ್ವ ನೀಡ್ತಾರೆ. ಲಿಂಗವೇ ಎಲ್ಲ ಸರ್ವಸ್ವ ಅಂತಂದು ಖಂಡಿಸ್ತಾರೆ ಅದನ್ನು. ಕಾರ್ಮಿಕರ ಸಮಾನತೆ, ದಲಿತರ ಉನ್ನತಿ, ಕಾಯಕ ದಾಸೋಹಿ ಇನ್ನಿತರ ವಿಷಯಗಳಿಗೆ ಬಸವಣ್ಣನವರು ಮಹತ್ವ ನೀಡ್ತಿದ್ರು. ಆಧ್ಯಾತ್ಮಿಕ ಅನುಭವದ ಭವನವನ್ನು ಸ್ಥಾಪನೆ ಮಾಡ್ತಾರೆ. ಯಾಕಪ್ಪ ಅಂತಂದ್ರೆ ಸಾಮಾಜಿಕರ ಧಾರ್ಮಿಕರ ಐಕ್ಯತೆಗಾಗಿ ಶರಣರು, ಕವಿಗಳು, ತತ್ವಜ್ಞಾನಿಗಳು ಅನುಭವ ಹಂಚಿಕೊಳ್ಳುವ ಮಂಟಪ ಇದಾಗಿತ್ತು. ಅದಕ್ಕೆ ಅನುಭವ ಮಂಟಪ ಅಂತ ಕರೀತಾರೆ ನೋಡ್ರಿ. ಈಗಿನ ಕಾಲದಲ್ಲಿ ಅನುಭವ ಮಂಟಪ ಸ್ವಲ್ಪ ಕಮ್ಮಿನ ಅದಾವ. ಬಸವಣ್ಣನವರು ಕೆಲವು ವಿಷಯಗಳ ಸಂಬಂಧ ಹೋರಾಟ ನಡೆಸ್ತಾರೆ. ಯಾಕೆ ಯಾವ್ಯಾವ ವಿಷಯಗಳ ಸಲುವಾಗಿ ಹೋರಾಟ ಮಾಡ್ತಾರಪ್ಪ ಅವ್ರು ಅಂತಂದ್ರೆ ವರ್ಣ ಪದ್ಧತಿ ಸಲುವಾಗಿ ಹೋರಾಟ ಮಾಡ್ತಾರೆ, ಜಾತಿ ತಾರತಮ್ಯದ ಪರವಾಗಿ ಹೋರಾಟ ಮಾಡ್ತಾರೆ, ಪ್ರಾಣಿ ಬಲಿ ನೀಡ್ತಾರೆ ನೋಡ್ರಿ, ಅದ್ರ ಸಂಬಂಧ ಹೋರಾಟ ಮಾಡ್ತಾರೆ, ಮೂಢನಂಬಿಕೆಗಳ ವಿರುದ್ಧನೇ ಅವರು ಹೋರಾಟ ನಡೆಸ್ತಾರೆ. ಬಸವಣ್ಣನವರ ಪರಿಕಲ್ಪನೆ ಯಾವ್ದು ಅಂತ ಕೇಳ್ತಾರೆ. ಬಸವಣ್ಣನವರ ಪರಿಕಲ್ಪನೆ ಅಂತಂದ್ರೆ ಇಷ್ಟಲಿಂಗ ಅನ್ನೋದು ಬಸವಣ್ಣನವರ ಪರಿಕಲ್ಪನೆ ಆಗಿತ್ತು. ಮತ್ತು ಬಸವಣ್ಣನವರ ಕ್ರಾಂತಿಗೆ ಏನು ಕಾರಣ ಆಯಿತು ಅಂತ ಅನ್ನೋದನ್ನು ನಾವು ನೋಡ್ಬೇಕಾತಂದ್ರೆ ಇಲ್ಲಿ ಬ್ರಾಹ್ಮಣ ಮದವರಸನ ಮಗಳನ್ನು ಚಮ್ಮರ ಹರಳಯ್ಯನ ಮಗನಿಗೆ ಕೊಟ್ಟು ಮದುವೆ ಮಾಡ್ತಾರೆ. ಇದು ಅಂತರ್ಜಾತೀಯ ವಿವಾಹ ಆಗಿತ್ತು. ಇದನ್ನು ಮಾಡಿದ ಕಾರಣಕ್ಕೆ ಬಸವಣ್ಣನವರ 12ನೇ ಶತಮಾನದ ಅಂತ್ಯಕ್ಕೆ ಕಾರಣ ಆತು.
ಕ್ರಿಸ್ತಶಕ 1196ರೊಳಗೆ ಕೂಡಲ ಸಂಗಮದೊಳಗೆ ಬಸವಣ್ಣನವರು ಐಕ್ಯವಾಗ್ತಾರೆ. ಇವರು ಭೂಮಿ ಮೇಲೆ ಬದುಕಿದಂಥ ದಿನಗಳು ಅಂದ್ರೆ ಇವರ ಜೀವಿತಾವಧಿ ಬಗ್ಗೆ ಹೇಳ್ಬೇಕಂತಂದ್ರೆ 62 ವರ್ಷ 3 ತಿಂಗಳ 9 ದಿನಗಳು ಮಾತ್ರ ಇವರ ಜೀವಿತಾವಧಿಯಾಗಿ ಬದುಕಿದ್ರು ಅಂತ ಹೇಳ್ಬಹುದು. ಬಸವಣ್ಣನವ್ರನ್ನ 5 ರೂಪಾಯಿ, 100 ರೂಪಾಯಿ ನಾಣ್ಯದ ಮೇಲೆಲ್ಲ ಭಾವಚಿತ್ರವನ್ನು ರೂಪಿಸ್ಯಾರ. ಸೊ ಹಿಂಗೆ ಯಾವ ನಾಣ್ಯಗಳ ಮೇಲೆಲ್ಲ ಭಾವಚಿತ್ರ ರೂಪಿಸ್ಯಾರ ನೋಡ್ರಿ. ಅದ್ರೊಳಗೆ ಮೊದಲನೇ ಕನ್ನಡಿಗ ಅಂತಂದ್ರೆ ನಮ್ಮ ಬಸವಣ್ಣನವರಾಗಿದ್ರು. ಅಂಚೆ ಚೀಟಿ ಏನು ತಿಳಿಸ್ಕೊಡ್ತೈತೆ ಅಂತಂದ್ರೆ 800ನೇ ಲಿಂಗೈಕ್ಯ ದಿನಾಚರಣೆ ನಿಮಿತ್ತ 11 ಮೇ 1967ರೊಳಗೆ 15 ಪೈಸೆ ಬಿಲ್ಲೆಯ ಮೇಲೆ ಇವರ ಮುಖವನ್ನು ಹಾಕ್ಲಾಯ್ತು. ಮತ್ತು ಹಂಗೆ 1992ರೊಳಗೆ 2 ರೂಪಾಯಿ ಬಿಲ್ಲೆಯ ಮೇಲೆ ಇವರ ಮುಖವನ್ನು ಹಾಕ್ಲಾಯ್ತು ಅಂತ ತಿಳಿಸ್ಕೊಡ್ತೈತಿ. ದೆಹಲಿಯ ಪಾರ್ಲಿಮೆಂಟ್ ಒಳಗೆ ಬಸವಣ್ಣನವರ ಮೂರ್ತಿ ಸ್ಥಾಪನೆ ಮಾಡ್ತಾರೆ. ದಿನಾಂಕ 28 ಏಪ್ರಿಲ್ 2013ರೊಳಗೆ ಮೂರ್ತಿ ಸ್ಥಾಪನೆ ಮಾಡ್ತಾರೆ. ಪಾರ್ಲಿಮೆಂಟ್ ಮೂರ್ತಿ ಸ್ಥಾಪನೆ ಮಾಡಿ ಬಸವಣ್ಣನವರಿಗೆ ಒಂದೊಳ್ಳೆ ಗೌರವವನ್ನು ತಂದು ಕೊಡ್ತೈತಿ. ಫ್ರೆಂಡ್ಸ್, ನೋಡಿದ್ರಲ್ಲ ಬಸವಣ್ಣನವರ ಚರಿತ್ರೆ ಎಷ್ಟು ದೊಡ್ಡದಾಗಿದೆ ಅಂಥೇಳಿ. ಸೊ ಇನ್ನೂ ಕೆಲವೊಂದಿಷ್ಟು ಮಾಹಿತಿಗಳನ್ನು ನಾನು ಸಂಗ್ರಹಿಸಿಲ್ಲ. ಸೊ ನನಗೆ ತಿಳಿದಷ್ಟು ಮಾಹಿತಿಗಳನ್ನು ಸಂಗ್ರಹಿಸಿ ವಿಡಿಯೋನ ಮಾಡೀನಿ. ಸೊ ಮತ್ತು ಹೇಳ್ಬೇಕಂತಂದ್ರೆ ಬಸವಣ್ಣನವರು ಕಾಯಕವೇ ಕೈಲಾಸ ಎಂದು ಸಾರುತ್ತಿದ್ರು. Work is workship ಅಂತ ಯಾವಾಗಲೂ ಹೇಳ್ತಿದ್ರು ಅವರು. ಬಸವಣ್ಣನವರ ಚರಿತ್ರೆಗೆ ಧ್ವನಿ ನೀಡಿದ ನಾನು ನಿಮ್ಮ ಪ್ರೀತಿಯ ಚೈತ್ರ. ಸೊ ಇವತ್ತಿನ ಲಾಗ್ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಲಾಗಿಗೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. Thank you so much friends. Thank you. Bye bye.